ಆದರೆ ಅವರೆಲ್ಲ ಈ ತಾರತಮ್ಯ ಭಾವನೆಯಿಂದ ಇದ್ರು. ನಾವು ಪೂಜೆ ಮಾಡುವ ಶಿವನೇ ದೊಡ್ಡವನು, ಉಳಿದವರೆಲ್ಲ ಚಿಕ್ಕವರು ಅನ್ನೋ ಭಾವನೆಯಲ್ಲಿ ಇರ್ತಿದ್ರು. ಹಾಗಾಗಿ ಆ ಒಂದು ಐಕಮತ್ಯ ಅನ್ನೋದು ಬೇಕು ಅಂತಂದ್ರೆ ಶಂಕರರು ತೋರಿಸಿದಂತಹ ಮಾರ್ಗದಲ್ಲಿ ನಾವು ಹೋಗಬೇಕು, ಅವರು ಉಪದೇಶ ಮಾಡಿರ್ತಕ್ಕಂತಹ ಮಾರ್ಗವನ್ನು ಅನುಸರಣೆ ಮಾಡಬೇಕು. ಶಂಕರರು ಮಾಡಿರ್ತಕ್ಕಂತಹ ಉಪದೇಶಗಳು ಅದು ಯಾವುದೋ ಒಂದು ಸಮುದಾಯಕ್ಕೋ, ಯಾವುದೋ ಒಂದು ರಾಜ್ಯಕ್ಕೋ, ಒಂದು ದೇಶಕ್ಕೋ, ಒಂದು ಕಾಲಕ್ಕೋ ಸೀಮಿತವಲ್ಲ. ಮನುಷ್ಯರಾಗಿರ್ತಕ್ಕಂಥವರು ಯಾವುದನ್ನು ಸಂಪಾದನೆ ಮಾಡುವುದರಲ್ಲಿ ಸದಾಕಾಲ ಪ್ರಯತ್ನಶೀಲರಾಗಿರಬೇಕು. ಒಬ್ಬನೇ ಭಗವಂತ ಇಷ್ಟು ರೂಪಗಳಲ್ಲಿದ್ದಾನೆ, ಆದರೆ ಒಬ್ಬೊಬ್ಬರ ಒಂದು ಅಭಿರುಚಿ ಒಂದೊಂದು ರೀತಿಯಾಗಿರುತ್ತೆ. ಭಗವಂತ ವಾಸ್ತವವಾಗಿ ಒಬ್ಬನೇ, ಆದರೆ ಆ ಭಗವಂತ ಬೇರೆ ಬೇರೆ ಸಂದರ್ಭಗಳಲ್ಲಿ ಭಕ್ತರಿಗೆ ಅನುಗ್ರಹ ಮಾಡುವುದಕ್ಕೆ, ದುಷ್ಟ ಶಿಕ್ಷಣೆ ಶಿಷ್ಟ ಪರಿಪಾಲನೆಯನ್ನು ಮಾಡುವುದಕ್ಕಾಗಿ ಅನೇಕ ರೂಪಗಳನ್ನು ಧರಿಸಿದ್ದಾನೆ, ಧರಿಸಬೇಕಾಗಿ ಬಂತು. ಆದ್ದರಿಂದ ಆ ಎಲ್ಲ ರೂಪಗಳಲ್ಲಿಯೂ ಇರತಕ್ಕಂತಹ ಭಗವಂತ ಒಬ್ಬನೇ. ಆದರೆ ಜನರಿಗೆ ಒಂದು ಅಭಿರುಚಿ ಒಂದೊಂದು ರೀತಿಯಾಗಿರುತ್ತೆ. ಹಾಗಾಗಿ ಕೆಲವರಿಗೆ ವಿಷ್ಣು ಅಂದರೆ ಇಷ್ಟ, ಕೆಲವರಿಗೆ ಶಿವ ಅಂದರೆ ಇಷ್ಟ, ಕೆಲವರಿಗೆ ದೇವಿ, ಕೆಲವರಿಗೆ ಗಣಪತಿ, ಸುಬ್ರಹ್ಮಣ್ಯ, ಹೀಗೆ ಒಬ್ಬೊಬ್ಬರ ದೇವರನ್ನು ನೋಡಿದಾಗ ಆ ಒಂದು ದೇವರ ಮೇಲೆ ಹೆಚ್ಚಿನ ಅನುರಕ್ತಿ ಇರುತ್ತೆ ಭಕ್ತರಿಗೆ, ಅನುರಾಗ ಅದರ ಮೇಲೆ ಜಾಸ್ತಿ ಇರುತ್ತೆ. ಹಾಗಾಗಿ ಆಯಾ ರೂಪದ ಮೇಲೆ ವಿಶೇಷವಾದಂತಹ ಅನುರಾಗ ಇರತಕ್ಕಂತಹ ಭಕ್ತರಿಗೆ ಆ ರೂಪವೊಂದಲ್ಲಿರ್ತಕ್ಕಂತಹ ಭಗವಂತನ ಸ್ತುತಿ ಮಾಡುವುದಕ್ಕಾಗಿ, ಭಗವಂತನ ಪ್ರಾರ್ಥನೆ ಮಾಡುವುದಕ್ಕಾಗಿ ಯಾವುದಾದ್ರೂ ಒಂದು ಸ್ತೋತ್ರ ಬೇಕಾಗುತ್ತೆ ಅಂಥೇಳಿ ಆ ಎಲ್ಲ ಪ್ರಾಯ ಎಲ್ಲ ದೇವತೆಗಳ ಮೇಲೂ ಸಹ ಶಂಕರ ಭಗವತ್ಪಾದಾಚಾರ್ಯರು ಸ್ತೋತ್ರಗಳನ್ನು ರಚನೆ ಮಾಡಿದ್ದಾರೆ. ಹಾಗಾಗಿ ಯಾವ ಸ್ತೋತ್ರದಿಂದ ನಾವು ಸ್ತುತಿ ಮಾಡಿದರೂ ಅದು ಭಗವಂತ ಒಬ್ಬನೇ ಭಗವಂತನಿಗೆ ಸೇರುತ್ತೆ, ಅದೇ ಭಗವಂತ ನಮಗೆ ಅನುಗ್ರಹ ಮಾಡ್ತಾನೆ. ಇದರಲ್ಲಿ ಯಾವುದೇ ವಿಧವಂತಹ ತಾರತಮ್ಯ ಅನ್ನೋದಿಲ್ಲ. ಭಗವಂತನಲ್ಲಿ ಯಾವುದೇ ವಿಧವಂತಹ ತಾರತಮ್ಯ ಇಲ್ಲ, ತಾರತಮ್ಯವನ್ನು ನೋಡಬಾರದು. ಆ ರೀತಿಯಾಗಿ ನೋಡಿದರೆ ಅದು ದೊಡ್ಡ ಅಪರಾಧ ಅಂತ ಸಕಲ ಶಾಸ್ತ್ರಗಳು ನಮಗೆ ಉಪದೇಶ ಮಾಡ್ತಾ ಇವೆ. ಇದು ಎಲ್ಲ ಶಾಸ್ತ್ರಗಳ ಸಿದ್ಧಾಂತ. ಇದನ್ನೇ ಶಂಕರರು ಈ ಲೋಕಕ್ಕೆ ಉಪದೇಶ ಮಾಡಿದ್ದಾರೆ. ಯಾಕೆಂತಂದರೆ ಶಂಕರರ ಒಂದು ಅವತಾರ ಕಾಲದಲ್ಲಿ ಭಗವದ್ಭಕ್ತರಿದ್ದರು, ಆದರೆ ಅವರೆಲ್ಲ ಈ ತಾರತಮ್ಯ ಭಾವನೆಯಿಂದ ಇದ್ರು. ನಾವು ಪೂಜೆ ಮಾಡುವ ಶಿವನೇ ದೊಡ್ಡವನು, ಉಳಿದವರೆಲ್ಲ ಚಿಕ್ಕವರು ಅನ್ನೋ ಭಾವನೆಯಲ್ಲಿ ಇರ್ತಿದ್ರು. ಆಗ ಶಂಕರರು ಅವರೆಲ್ಲರಿಗೂ ಸಹ ಈ ಒಂದು ಶಾಸ್ತ್ರ ಸಿದ್ಧಾಂತವನ್ನು ಉಪದೇಶ ಮಾಡಿ ಎಲ್ಲರಲ್ಲೂ ಒಂದು ಐಕಮತ್ಯವನ್ನ ಉಂಟು ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ದಿವಸ ಇಡೀ ಒಂದು ತುಂಬ ಜನ ಅನೇಕ ಕಡೆಗಳಲ್ಲಿ ಭಾಷಣ ಮಾಡುವಾಗ ಹೇಳ್ತಾ ಇರ್ತಾರೆ, ಏನು ಅಂತಂದರೆ ಎಲ್ಲ ಸನಾತನ ಧರ್ಮ ಅನುಯಾಯಿಗಳು ಎಲ್ಲ ಆಸ್ತಿಕರಲ್ಲೂ ಐಕಮತ್ಯ ಬೇಕು, ಐಕಮತ್ಯ ಬೇಕು ಅಂತ ಹೇಳ್ತಾ ಇರ್ತಾರೆ. ಆದರೆ ಆ ಐಕಮತ್ಯ ಯಾರಿಂದ ಸಾಧ್ಯ, ಯಾವುದರಿಂದ ಸಾಧ್ಯ? ಶಂಕರ ಭಗವತ್ಪಾದಾಚಾರ್ಯರು ತೋರಿಸಿದಂತಹ ಏಕಮಾತ್ರ ಮಾರ್ಗದಿಂದ ಮಾತ್ರವೇ ಇಡೀ ಆಸ್ತಿಕ ಸಮಾಜದಲ್ಲಿ ಐಕಮತ್ಯವನ್ನು ತರುವುದಕ್ಕೆ ಸಾಧ್ಯ. ಅದು ಬಿಟ್ಟು ಬೇರೆ ಯಾವುದರಿಂದಲೂ ಐಕಮತ್ಯವನ್ನು ತರಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆ ಒಂದು ಐಕಮತ್ಯದ ಕಾರ್ಯವನ್ನು ಶಂಕರ ಭಗವತ್ಪಾದಾಚಾರ್ಯರು ತಮ್ಮ ಅವತಾರ ಕಾಲದಲ್ಲೇ ಮಾಡಿದ್ದಾರೆ.
ಹಾಗಾಗಿ ಆ ಒಂದು ಐಕಮತ್ಯ ಅನ್ನೋದು ಬೇಕು ಅಂತಂದ್ರೆ ಶಂಕರರು ತೋರಿಸಿದಂತಹ ಮಾರ್ಗದಲ್ಲಿ ನಾವು ಹೋಗಬೇಕು, ಅವರು ಉಪದೇಶ ಮಾಡಿರ್ತಕ್ಕಂತಹ ಮಾರ್ಗವನ್ನು ಅನುಸರಣೆ ಮಾಡಬೇಕು, ಅವರನ್ನು ನಿರಂತರ ಸ್ಮರಣೆ ಮಾಡಬೇಕು. ಪ್ರತಿ ವರ್ಷ ಅವರ ಜಯಂತಿ ಉತ್ಸವವನ್ನು, ವೈಶಾಖ ಶುಕ್ಲ ಪಂಚಮಿ ದಿವಸ ಜಯಂತಿ ಉತ್ಸವವನ್ನು ವಿಶೇಷವಾಗಿ ಎಲ್ಲ ಕಡೆಯೂ ಪ್ರತಿಯೊಂದು ಮನೆಯಲ್ಲೂ ಸಹ ಅವರ ಒಂದು ಜಯಂತಿಯನ್ನ ಎಲ್ಲರೂ ಸಹ ಆಚರಣೆ ಮಾಡಬೇಕು. ಅವರ ಗ್ರಂಥಗಳನ್ನು, ಅಂದರೆ ಅವರು ಬರೆದಂತಹ ಸ್ತೋತ್ರಗಳು ಇತ್ಯಾದಿಗಳನ್ನು ಪಠನ ಮಾಡಬೇಕು, ಪ್ರತಿನಿತ್ಯ ಅದನ್ನು ಪಠನ ಮಾಡಬೇಕು. ಮತ್ತು ಪ್ರತಿಯೊಂದು ಕಡೆಯೂ ಸಹ, ಪ್ರತಿಯೊಂದು ದೇವಸ್ಥಾನದಲ್ಲೂ ಸಹ ಶಂಕರರಿಗೆ ಒಂದು ಸ್ಥಾನ ಅನ್ನುವುದಿರಬೇಕು. ಇವತ್ತಿನ ದಿವಸ ಒಂದು ದೇವಸ್ಥಾನಗಳನ್ನು ನಾವು ನೋಡ್ತಾ ಇದ್ದೀವಿ, ಭಗವಂತನ ಆರಾಧನೆಯನ್ನು ನಾವು ಮಾಡ್ತಾ ಇದ್ದೀವಿ, ಅಥವಾ ಧರ್ಮಾಚರಣೆಗಳನ್ನು, ಅನೇಕ ವಿಧವಾದಂತಹ ಧರ್ಮಾಚರಣೆಗಳನ್ನು ನಾವು ಮಾಡ್ತಾ ಇದ್ದೀವಿ. ಒಂದು ಉತ್ತಮವಾದಂತಹ ಈ ರೀತಿಯಂತಹ ಧಾರ್ಮಿಕ ವಾತಾವರಣದಲ್ಲಿ ನಾವಿದ್ದೀವಿ ಅಂತಂದ್ರೆ ಅದಕ್ಕೆ ಕಾರಣ ನಿಸ್ಸಂದೇಹವಾಗಿ ಶಂಕರ ಭಗವತ್ಪಾದಾಚಾರ್ಯರು. ಹಾಗಾಗಿ ಈ ರೀತಿಯಂತಹ ಒಂದು ಧಾರ್ಮಿಕ ವಾತಾವರಣ ಅಂದರೆ ಶಂಕರರು ಅವತಾರ ಮಾಡಿ ಈ ಒಂದು ಧರ್ಮವನ್ನು ಅತ್ಯಂತ ದೃಢವಾಗಿ ಸ್ಥಾಪನೆ ಮಾಡಿದರು. ನಾನು ಅನೇಕ ಕಡೆಗಳಲ್ಲಿ ಹೇಳ್ತಾ ಇರ್ತೀನಿ, ಅವರು ಎಷ್ಟು ದೃಢವಾಗಿ ಸ್ಥಾಪನೆ ಮಾಡಿದರು ಈ ಧರ್ಮವನ್ನು ಅಂತಂದರೆ ಅವರ ಅವತಾರವಾಗಿ 1200 ವರ್ಷಗಳಾದರೂ ಸಹ ಈ 1200 ವರ್ಷಗಳಲ್ಲಿ ಇದರ ಮೇಲೆ ಎಷ್ಟು, ಈ ಒಂದು ಧರ್ಮದ ಮೇಲೆ ಎಷ್ಟೋ ಆಕ್ರಮಣಗಳು ನಡೆದರೂ ಸಹ ಇವತ್ತಿಗೂ ಈ ಒಂದು ಧರ್ಮ ಇಷ್ಟು ದೃಢವಾಗಿ ನಿಂತಿದೆ ಅಂತಂದರೆ ಅದಕ್ಕೆ ಶಂಕರ ಭಗವತ್ಪಾದಾಚಾರ್ಯರು ಮಾಡಿರ್ತಕ್ಕಂತಹ ಒಂದು ಧರ್ಮ ಸಂಸ್ಥಾಪನೆ. ಅವರು ಈ ಧರ್ಮವನ್ನು ಸಂಸ್ಥಾಪನೆ ಮಾಡಿದ್ರಿಂದ ತದನಂತರ ಕಾಲದಲ್ಲಿ ಬಂದವರಿಗೂ ಸಹ ಈ ಒಂದು ಧರ್ಮವನ್ನು ಪ್ರಚಾರ ಮಾಡಲಿಕ್ಕೆ ಸಾಧ್ಯವಾಯಿತು. ಅವರು ಇದನ್ನೇನಾದರೂ ಸ್ಥಾಪನೆ ಮಾಡಿರಲಿಲ್ಲ ಅಂತಂದರೆ ನಂತರ ಶಂಕರರ ನಂತರ ಕಾಲದಲ್ಲಿ, ನಂತರ ಶತಮಾನಗಳಲ್ಲಿ ಬಂದವರು ಸಹ ಇದನ್ನು ಪ್ರಚಾರ ಮಾಡುವುದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಆದ್ದರಿಂದ ಅವರು ಇದನ್ನು ಸಂಸ್ಥಾಪನೆ ಮಾಡಿದರು ಶಂಕರರು. ತದನಂತರ ಕಾಲದಲ್ಲಿ ಬಂದವರು ಬೇರೆ ಬೇರೆ ಕಡೆಗಳಲ್ಲಿ ಇದನ್ನು ಪ್ರಚಾರ ಮಾಡಲಿಕ್ಕೆ ಸಾಧ್ಯವಾಯಿತು. ಆದ್ದರಿಂದ ಈ ರೀತಿಯಾಗಿ ಪ್ರತಿಯೊಬ್ಬ ಸನಾತನ ಧರ್ಮ ಅನುಯಾಯಿಯೂ ಸಹ ನಿರಂತರ ಶಂಕರ ಭಗವತ್ಪಾದಾಚಾರ್ಯರನ್ನ ಸ್ಮರಿಸಲೇಬೇಕು. ಈಗ ಹೇಳಿದಂತೆ ಅವರ ಜಯಂತಿ ಉತ್ಸವವನ್ನು ಆಚರಣೆ ಮಾಡಬೇಕು, ಅವರು ಮಾಡಿದಂತಹ ಉಪದೇಶಗಳನ್ನು ಆಚರಣೆ ಮಾಡಬೇಕು. ಮತ್ತು ಇಲ್ಲಿ ಇನ್ನೊಂದು ವಿಷಯ ಏನು, ನಾವು ಅನೇಕ ಕಡೆಗಳಲ್ಲಿ ಹೇಳ್ತಾನೆ ಇರ್ತೀವಿ, ಅನೇಕ ಬಾರಿ ನಮ್ಮ ಗುರುಗಳು ಹೇಳ್ತಾ ಇದ್ರು, ನಾವು ಹೇಳ್ತಾ ಇದ್ದೀವಿ. ಏನು ಅಂತಂದರೆ ಶಂಕರರು ಮಾಡಿರ್ತಕ್ಕಂತಹ ಉಪದೇಶಗಳು ಅದು ಯಾವುದೋ ಒಂದು ಸಮುದಾಯಕ್ಕೋ, ಯಾವುದೋ ಒಂದು ರಾಜ್ಯಕ್ಕೋ, ಒಂದು ದೇಶಕ್ಕೋ, ಒಂದು ಕಾಲಕ್ಕೋ ಸೀಮಿತವಲ್ಲ. ಅದು ಇಡೀ ಜಗತ್ತಿನಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಮನುಷ್ಯನಿಗೂ ಅವಶ್ಯಕವಾದಂತಹ ಉಪದೇಶಗಳು. ಅಥವಾ ಅದ್ಯಾವುದೋ 1200 ವರ್ಷಗಳ ಹಿಂದೆ ಅವ್ರು ಮಾಡಿದಾರ್ರಿ ಉಪದೇಶ, ಅದೆಲ್ಲ ಇವತ್ತಿನ ದಿವಸಕ್ಕೆ ಹೆಂಗ್ರಿ ಪ್ರಕೃತ, ಇವತ್ತಿನ ದಿವಸಕ್ಕೆ ಅದು ಬೇಕಾಗುತ್ತಾ ಅಂತಂದ್ರೆ ಖಂಡಿತ ಬೇಕಾಗುತ್ತೆ. ಇವತ್ತಲ್ಲ, ಇನ್ನಷ್ಟು ಆಧುನಿಕವಾದ ಕಾಲ ಬಂದರೂ ಸಹ ಈ ಉಪದೇಶಗಳಲ್ಲಿ ಯಾವುದೇ ವಿಧವಾದಂತಹ ಬದಲಾವಣೆ ಇಲ್ಲ. ಈ ಉಪದೇಶಗಳು ನಮಗೆ ಖಂಡಿತವಾಗಿಯೂ ಬೇಕೇ ಬೇಕು. ವಿಶೇಷವಾಗಿ ಅಂದರೆ ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ಶಂಕರರು ಮಾಡಿರ್ತಕ್ಕಂತಹ ಉಪದೇಶಗಳಲ್ಲಿ ಒಂದು ಉಪದೇಶವನ್ನು ಹೇಳಬೇಕು ಅಂತಂದರೆ, ಅವರು ತಮ್ಮ ಪ್ರಶ್ನೋತ್ತರ ರತ್ನ ಮಾಲಿಕೆಯಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ. ಒಂದು ಪ್ರಶ್ನೆಯನ್ನು ಕೇಳಿ ಅದಕ್ಕೆ ಅವರು ಉತ್ತರ ಕೊಟ್ಟರು. ಏನು ಅಂತ ಕೇಳಿದ್ರೆ, ಕಿಂ ಸಂಪಾದ್ಯಂ ಮನುಜೈಹಿ ಅಂತ ಒಂದು ಪ್ರಶ್ನೆ. ಮನುಷ್ಯರಾಗಿರ್ತಕ್ಕಂಥವರು ಯಾವುದನ್ನು ಸಂಪಾದನೆ ಮಾಡುವುದರಲ್ಲಿ ಸದಾಕಾಲ ಪ್ರಯತ್ನಶೀಲರಾಗಿರಬೇಕು ಅಂತ ಒಂದು ಪ್ರಯತ್ನ, ಒಂದು ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರ ಅವರೇನು ಕೊಟ್ಟರು ಅಂತಂದ್ರೆ, 5 ಪದಾರ್ಥಗಳಿವೆ. ಈ 5 ಪದಾರ್ಥಗಳನ್ನು ಸಂಪಾದನೆ ಮಾಡುವುದರಲ್ಲಿ ಮನುಷ್ಯರು ಪ್ರಯತ್ನಶೀಲರಾಗಿರಬೇಕು ಅಂತ. ಏನು ಅಂತಂದ್ರೆ, ವಿದ್ಯಾ, ವಿತ್ತಂ, ಬಲಂ ಅಂತ. ಅದರಲ್ಲಿ ಮೊದಲನೇ 3 ವಿದ್ಯಾ, ವಿತ್ತಂ, ಬಲಂ ಅಂತ ಹೇಳಿದರು. ಅಂದ್ರೆ ಏನು? ಇನ್ನೂ ಎರಡಿದೆ, ಅದು ಆಮೇಲೆ, ಯಾಕಂದ್ರೆ ಅದರ ವಿಭಾಗ ಒಂದು ಬೇರೆ ಥರ ಇದೆ, ಇದರ ವಿಭಾಗ ಒಂಥರ. ಯಾಕೆ ಅಂತ ಅಂದ್ರೆ, ಇಲ್ಲಿ ಮೊದಲನೇದಾಗಿ ವಿದ್ಯಾ, ವಿತ್ತಂ, ಬಲಂ. ವಿದ್ಯಾ ಅಂತಂದ್ರೆ ಅದು ಮನುಷ್ಯನಿಗೆ ಅತ್ಯಂತ ಅವಶ್ಯಕವಾದದ್ದು, ಅದು ಬೇಕೇ ಬೇಕು. ವಿದ್ಯೆಯನ್ನು ಪಡೆದಾಗ ಮಾತ್ರವೇ, ಆ ವಿದ್ಯೆಯನ್ನು ನಾವು ವಿದ್ಯಾವಂತರಾಗಿ ಜ್ಞಾನವನ್ನು ಪಡ್ಕೊಂಡಾಗ ಮಾತ್ರವೇ ನಾವು ಲೌಕಿಕವಾದಂತಹ ಪ್ರಪಂಚ ಇರ್ಬೋದು, ಆಧ್ಯಾತ್ಮಿಕವಾದಂತಹ ಮಾರ್ಗ ಇರ್ಬೋದು, ಅದರಲ್ಲಿ ನಾವು ಒಳ್ಳೆಯ ಪ್ರಗತಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ. ಬೇರೆಯವರಿಗೂ ನಾವು ಮಾರ್ಗದರ್ಶನವನ್ನು ಮಾಡುವುದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ವಿತ್ತಂ, ವಿತ್ತ ಅಂತಂದರೆ ಸಂಸ್ಕೃತದಲ್ಲಿ ಧನ ಅಂತ ಅರ್ಥ. ಧನವನ್ನು ಸಂಪಾದನೆ ಮಾಡುವುದು. ಧನವನ್ನು ಸಂಪಾದನೆ ಮಾಡುವುದು ಅಂತಂದರೆ ಅಲ್ಲೂ ಸಹ ನ್ಯಾಯ ಮಾರ್ಗದಲ್ಲಿ ಸಂಪಾದನೆ ಮಾಡುವುದು, ಅದು ಅತ್ಯಂತ ಅವಶ್ಯಕ. ಹಾಗಾಗಿ ನ್ಯಾಯ ಮಾರ್ಗದಲ್ಲಿ ಧನವನ್ನು ಸಂಪಾದನೆ ಮಾಡುವುದು, ಅದರಲ್ಲೂ ಪ್ರಯತ್ನಶೀಲನಾಗಿರಬೇಕು ಮನುಷ್ಯ.